ಪ್ರಿಯ ಸಹೋದರ ಸಹೋದರಿಯರೇ, ನಾವು ಪ್ರಾರ್ಥನೆ ಬಗ್ಗೆ ಧ್ಯಾನ ಮಾಡ್ತಾ ಇದ್ದೇವೆ. What a wonderful weapon the Lord has given us. ನಾವು ಬರೇ ದೇವರೇ ಅಂತ ಹೇಳಿದರೆ ನಮ್ಮ ಕೂಗನ್ನು ಕೇಳುವ ದೇವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ಎಷ್ಟೋ ಸಮಯದಲ್ಲಿ ನಾವು ಬೇರೆ ಬೇರೆ ಥರದ ರೀತಿಯಲ್ಲಿ ಸಿಕ್ಕಿಕೊಂಡಾಗ ನಮಗೆ ಆಧಾರ ಇದ್ದದ್ದು, ನಮಗೆ ಸಹಾಯ ಇದ್ದದ್ದು ಒಂದೇ ಒಂದೆಂದರೆ ಪ್ರಾರ್ಥನೆ. We prayed and we believed that God will perform a miracle. ಈ ನಾವು ಸ್ಥಳದಲ್ಲಿ ಸ್ಥಳದಲ್ಲಿ ಸಭೆ ಕಟ್ಟಬೇಕಂತ ಹೇಳಿದಾಗ ಈ ಸ ಈ ನಮ್ಮ ಏರಿಯಾದಲ್ಲಿರುವ ಪ್ರತಿಯೊಬ್ಬರು ಇದಕ್ಕೆ ಅಪೋಸ್ ಮಾಡಿದರು. ನಮಗೆ ಏನು ಮಾಡಬೇಕಂತ ಗೊತ್ತಿಲ್ಲ. ಜನರೆಲ್ಲರೂ ಇಲ್ಲಿ ಸಭೆ ಕಟ್ಟಬಾರ್ದು ಅಂತ ಒಂದು ತೀರ್ಮಾನ ಮಾಡಿದರು. ಅದೇ ಸಮಯದಲ್ಲಿ ಕಾರ್ಪೊರೇಷನ್ನವ್ರು ಅವರಿಗೆ ಸಪೋರ್ಟ್ ಮಾಡಿರಿ, ಇಲ್ಲಿ ಚ ಚರ್ಚ್ ಕಟ್ಟಲೇಬಾರ್ದು ಅಂತ ಹೇಳಿದರು. ಆದರೆ ನಾವು ಆ ಸಮಯದಲ್ಲಿ ಇಕ್ಕಟ್ಟಿನಲ್ಲಿ ಸಮಯದಲ್ಲಿ ಇದ್ದೆವು ನಾವು. But what we did was we prayed and we believe. ದೇವರೇ, ಈ ಸ್ಥಳ ನಮಗೆ ನೀವು ಕೊಟ್ಟಿದ್ದೀರಿ. You have given this place to us. ಅಷ್ಟೇ ಅಲ್ಲ, ಈ ಸ್ಥಳದಲ್ಲಿ ನಿಮ್ಮ ಆಲಯ ಇಲ್ಲಿ ಕಟ್ಟಲ್ಪಡಬೇಕು ಅಂತ ನಿಮ್ಮ ಚಿತ್ತ ಇದೆ. ನಾವು ಅದನ್ನು ನಂಬ್ತೇವೆ ಸ್ವಾಮಿ. ಇವತ್ತು ಈ ಏರಿಯಾದ ಪ್ರತಿಯೊಬ್ಬರು ಜನರು ಇದಕ್ಕೆ ವಿರುದ್ಧವಾಗಿ ನಿಲ್ತಿದ್ರೂ ಸಹ ನಮ್ಮ ದೇವರು ಎಲ್ಲರ ಬಾಯನ್ನು ಮುಚ್ಚಲಿಕ್ಕೆ ಶಕ್ತನಾದ ದೇವರಿದ್ದೀರಿ. You will perform a miracle ಅಂತ we believed, we prayed and today we thank God. ಇಲ್ಲಿ ನಾವು ಈ ಸ್ಥಳದಲ್ಲಿ ನಾವು ಸಭೆ ಕಟ್ಟಿ ಇಷ್ಟು ವರ್ಷ ಇಲ್ಲಿ ಆಲಯ ನಿಲ್ತಿದೆ. ನಮ್ಮ ಇಡೀ ಏರಿಯಾಕ್ಕೆ ಇದೊಂದು ದೊಡ್ಡ ಬೆಳಕಾಗುವಂಗೆ ಸ್ವಾಮಿ ನಮ್ಮನ್ನು ಇಲ್ಲಿ ಇಟ್ಟಿದ್ದಾರೆ. ಆತನ ನಾಮಕ್ಕೆ ಸ್ತೋತ್ರ. ಒಂದು ಕಾಲಕ್ಕೆ ಇಲ್ಲಿ ಚರ್ಚು ಆಗಬಾರ್ದು ಅಂತ ಹೇಳಿದಕ್ಕೆ ಇವತ್ತು ಇಲ್ಲಿದೆ ಜನರೇ ನಮ್ಮ ನಮ್ಮ ಒಂದು ರೋಡ್ಗೆ ಚರ್ಚ್ ಸ್ಟ್ರೀಟ್ ಅಂತ ಹೆಸರಿಟ್ಟಿದ್ದಾರೆ. Hallelujah. Prayer can do wonderful things. ಇದು ಮೊದಲನೇ ಸಂಗತಿ ನಾವು ನೋಡಿದರೆ, ನಾವು ನಂಬಿದರೆ, ನಾವು ನಮ್ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿ ದೇವರ ಮಹಿಮೆಯನ್ನು ನಾವು ನೋಡ್ತೇವೆ. ಎರಡನೇ ಸಂಗತಿ ನಾವು ನೋಡ್ತೇವೇನೆಂದರೆ, ಪ್ರಾರ್ಥನೆ ಸ್ಥಿತಿಗತಿಗಳನ್ನು ಬದಲಾಯಿಸ್ತದೆ. Prayer changes situation, prayer changes things. ಅದನ್ನು ನಾವು ದೇವರ ವಾಕ್ಯದಲ್ಲಿ ಒಂದು ಒಂದು ವಚನದಲ್ಲಿ ನಾವು ಓದ್ಕೊಳ್ತೇವೆ. Acts of the Apostle twelve chapter twelve verse five to eight. ಅಪೊಸ್ತಲ ಕೃತ್ಯ ಹನ್ನೆರಡನೇ ಅಧ್ಯಾಯ ಐದರಿಂದ ಎಂಟನೇ ವಚನ ಈ ನಾನು ಓದ್ತೇನೆ. Peter therefore was kept in prison, but prayer was made without ceasing of the church unto God for him. And when Herod would and when Herod would have brought him forth the same night, Peter was sleeping between two soldiers, bound with two chains, and the keepers before the door kept the prison. And behold, the angel of the Lord came upon him, and a light shined in the prison. And he smote Peter on the side and raised him up and saying, Arise up quickly. And his chains fell off from his hands. And the angel said unto him, Gird thyself and bind on thy sandals. And so he did. And he saith unto him, Cast thy garment about thee and follow me. Hallelujah.
ಹಾಲೆಲೂಯ. ಇದೊಂದು ಸುಂದರವಾದ ಒಂದು ಎಕ್ಸಾಂಪಲ್ ನಿಮಗೆ ನನಗೆ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಏನೆಂದರೆ, when we pray, God changes situation. ದೇವರು ಸ್ಥಿತಿಗತಿಗಳನ್ನು ಬದಲಾಯಿಸುವ ದೇವರಾಗಿದ್ದಾರೆ. ಇವತ್ತು ನಾವಿರುವ ಸ್ಥಿತಿಗತಿ ಒಳ್ಳೇದಿಲ್ಲ ಪ್ರಿಯರೇ. ನಾವು ಸ್ಥಿತಿಗತಿ ಹೇಗಿದೆ ಅಂದರೆ ನಾಳೆ ಏನು ಆಗ್ಬೋದು ಅಂತ ಒಂದು ಪರಿಸ್ಥಿತಿದಲ್ಲಿದ್ದೇವೆ. But I thank God that our God changes situation. ಇಲ್ಲಿ ಪೇತ್ರನ ನಾವು ನೋಡ್ತೇವೇನೆಂದರೆ, he is in the prison, he is in the clutches. ಅವನ ಮುಂದೆ ಸೈನಿಕರನ್ನಿಟ್ಟಿದ್ದಾರೆ, ಅವನ ಅವನಿಗೆ ಎಲ್ಲ ಥರದ ಒಂದು ಸೆಕ್ಯೂರಿಟಿ ಇದೆ. But in the midst of all that, when the church prayed, when the church prayed, there was a miracle. Hallelujah, hallelujah. ಪ್ರಿಯರೇ, ಅಲ್ಲಿ ಸ್ಪಷ್ಟವಾಗಿ ಬರ್ದಿದ್ದೇನೆಂದರೆ ಸಭೆ ಪ್ರಾರ್ಥನೆ ಮಾಡಿದ ಕಾರಣ. ಇವತ್ತು ನಾವು ಸಭೆಯಾಗಿ ಪ್ರಾರ್ಥನೆ ಮಾಡಿದರೆ ಪರಲೋಕದಿಂದ ದೇವದೂತರು ಬಿಡುಗಡೆ ಆಗ್ತಾರೆ, ಸೆರೆಮನೆಯಲ್ಲಿ ಇದ್ದವರನ್ನು ಬಿಡುಗಡೆ ಮಾಡ್ತಾರೆ. ನಾವು ಸಹ ಸೈತಾನದ ಬಂಧನದಲ್ಲಿ ನಮ್ಮ ಕೈಗಳನ್ನು ಕಟ್ಟಿದರೆ, ನಮ್ಮ ಜೀವನವನ್ನು ಯಾವುದೋ ಸಮಸ್ಯೆದಿಂದ ನಾವು ಅದರಲ್ಲಿ ಅಂಡರ್ ಬಾಂಡೇಜಲ್ಲಿ ಇದ್ದರೆ, we will be set free when we pray. When we pray, God changes things. Prayer changes things. Prayer makes God to move and change things for us. Hallelujah. ಅದೇ ನಾವು ಎಸ್ತರಳ ಪುಸ್ತಕದಲ್ಲಿ ನಾವು ನೋಡ್ತೇವೆ. ಎಸ್ತರಿಗೆ ಮೊರ್ದಿಕಾಯ್ ಬಂದು ಹೇಳ್ತಾನೇನೆಂದರೆ, ಶೂಷನ್ ಪಟ್ಟಣದಲ್ಲಿ ಇರುವವರು ದೇವರ ಜನರಲ್ಲಿ ಇದ್ದರೆ ಅವ್ರಿಗೆ ಎಲ್ಲರಿಗೆ ಒಂದು ನ್ಯಾ ಒಂದು ಡೆತ್ ಪೆನಲ್ಟಿ, ಮರಣ ದಂಡನವನ್ನು ಅವರಿಗೆ ಬರುವುದಿದೆ. ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾರೆ, you have to do something ಅಂತ ಹೇಳಿದಾಗ ಅವಳು ಹೇಳಲಿಲ್ಲ ಏನೆಂದರೆ, oh, now I am a queen, I have the favour of the king, I can do whatever I want ಅಂತ ಎಸ್ತರ್ ಹೇಳಿಲ್ಲ. ಅವಳಿಗೆ ಏನು ಹೇಳಿದ್ಲು? ಈ ವಿಷಯವನ್ನು ನಾವು ನೋಡ್ಕೊಳ್ಳುವ. Let's open our Bible to the book of Esther, chapter four and verse sixteen. ಎಸ್ತರಳ ಪುಸ್ತಕ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಅವಳು ಏನು ಹೇಳ್ತಾಳೆ ಅಂದರೆ, go gather thyself together all the Jews that are present in Shushan and fast ye for me, and neither eat nor drink three days, night or day. I also and my maidens will fast likewise, and so will I go into the king, which is not according to the law, and if I perish, I perish. ಅಲ್ಲೇನು ಹೇಳ್ತಾಳೆ? ನನ್ನ ಜನರಿಗೆ ಹೇಳ್ರಿ ಪ್ರಾರ್ಥನೆ ಮಾಡಲಿಕ್ಕೆ. Tell them to pray. ಪ್ರಿಯರೇ, ನಾವು ಆ ಸ್ಥಿತಿದಲ್ಲಿ ಇದ್ದರೆ ನಾವು ಏನು ಮಾಡ್ತಿದ್ದೆವು? ನಾನೇನು ಮಾಡ್ತಿದ್ದೆ ಗೊತ್ತಾ? ನನಗೆ ಗೊತ್ತಿದ್ದ ಎಂ ಪಿ, ನನಗೆ ಗೊತ್ತಿದ್ದ ಎಮ್ ಎಲ್ ಎ, ನನಗೆ ಗೊತ್ತಿದ್ದ ಏರಿಯಾ ಕೌನ್ಸಿಲರ್, ನಮಗೆ ಗೊತ್ತಿದ್ದದು ಪೊಲೀಸ್ ಕಮಿಷ್ನರು, ನಮಗೆ ಗೊತ್ತಿದ್ದದ್ದು ಗವರ್ನರ್ ಆಗಿರ್ಬೋದು. All this influential people, all this politically influential ಪೀಪಲ್ಗೆ bribe ಕೊಡೋದು ಅಥವಾ ಏನೋ ಒಂದು ಇನ್ಫ್ಲುಯೆನ್ಸ್ ಹಚ್ಚೋದು, we would do all that. But Esther did one thing. She knew, if I pray, God will change situation. ಪ್ರಿಯರೇ, ಇವತ್ತು ನಾವಿರುವ ಸ್ಥಿತಿ ಹೇಗಿದೆ ಅಂದರೆ, ನೀವು ನಾನು ಪ್ರಾರ್ಥನೆ ಮಾಡಿದರೆ ನಮ್ಮ ಸ್ಥಿತಿಗತಿಗಳು ಬದಲಾವಣೆ ಆಗುತ್ತೆ. ಎಷ್ಟೋ ಸಮಯದಲ್ಲಿ ಸೈತಾನ ಯಾರನ್ನು ನುಂಗ್ಬೇಕಂತ ಗರ್ಜಿಸುವ ರೂಪದಲ್ಲಿ ಬಂದು ನಮಗೆ ಅವನು ಯಾರನ್ನು ನುಂಗ್ಬೇಕಂತ ಬರ್ತಾನೆ. But thanks be to God who saves us from every situation, because there is somebody who is praying for us. Hallelujah. ನೀವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ನೀವು ಯಾವ ಪರಿಸ್ಥಿತಿದಲ್ಲಿ ಇದ್ದೀರೋ, ನೀವು ಪ್ರಾರ್ಥನೆ ಮಾಡ್ರಿ, ನೀವು ನಂಬ್ರಿ, God will change your situation totally. ನಿಮಗೆ ಯೋಚಿಸ್ಲಿಕ್ಕೇನೂ ಆಗಲ್ಲ. Esther told Mordecai, go and tell those people there, tell them to fast and pray and seek God's face, and I am going to go before the king. ಪ್ರಿಯರೇ, ಅವಳು ಸ್ವಂತ ಸ್ವಂತ ಅಧಿಕಾರ ಮೇಲೆ, ಸ್ವಂತದ ಒಂದು ಸ್ಥಾನಮಾನ ಮೇಲೆ, ಅಥವಾ ಸ್ವಂತದೊಂದು ಬ್ಯೂಟಿ ಮೇಲೆ she didn't rely upon anything. She knew prayer changes things. ಇದು ನಮ್ಮ ಮಕ್ಕಳಿಗೆ ಕಲಿಸೋದು ಭಾಳ ಭಾಳ ಪ್ರಾಮುಖ್ಯ. ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕೇನೆಂದರೆ ನಮ್ಮ ದೇವರು ಸ್ಥಿತಿಗತಿಗಳನ್ನು ಬದಲಾಯಿಸ್ತಾರೆ. ಪಾಸ್ಟ್ರಿ ಕತೆ ಯಾವಾಗಲೂ ಹೇಳ್ತಾರೆ. ಅವ್ರು ಓ ಎಮ್ ಅಲ್ಲಿ ಇರಬೇಕಾದ್ರೆ ಓ ಎಮ್ ಅಲ್ಲಿ ಎರಡು ಹಡಗ ಇತ್ತು that used to go around preaching the gospel from different different countries. ಹಾಗೆ ಅವರು ಒಂದು ದೇಶಕ್ಕೆ ಈ ಹಡಗ ಹತ್ತಿರ ಬರಬೇಕಾದ್ರೆ ಅವರ ದೇಶಕ್ಕೆ ಮೆಸೇಜ್ ಕಳಿಸಿದ್ರು, ನಮ್ಮ ಹಡಗ ನಿಮ್ಮ ದೇಶಕ್ಕೆ ಬರ್ತಾ ಇದೆ, ಯಾಕೆಂದರೆ ಬೇಕಿದ್ದ ಆ ಶಿಪ್ಗೆ ಬೇಕಿದ್ದ ಫ್ಯೂಯಲ್ ಅವ್ರು ರೀಫಿಲ್ ಮಾಡಬೇಕಾದ್ರೆ they have to get into a country and refill all the fuel that they need and all the necessary things. ಹಾಗಾಗಿ ಅವರು ಆ ಆ ಕೋಸ್ಟ್ಗೆ ಹೋಗಬೇಕಾಗುತ್ತೆ, ಆ ದೇಶಕ್ಕೆ, ಪ್ರತಿಯೊಂದೊಂದು ದೇಶಕ್ಕೆ ಅವರು ಹೋಗಬೇಕಾಗುತ್ತೆ. ಇವರು ಆ ದೇಶಕ್ಕೆ ಭಾಳ ಸಮೀಪ ಇರಬೇಕಾದ್ರೆ ಮೆಸೇಜ್ ಕಳಿಸಿ, ನಾವು ನಿಮ್ಮ ದೇಶಕ್ಕೆ ಬರ್ತಾ ಇದ್ದೇವೆ ಅಂತ ಹೇಳಿದಾಗ ಅಲ್ಲಿದ್ದು ಗೌರ್ಮೆಂಟ್ ಅವ್ರಿಗೆ ತಿಳಿಸಿದೇನೆಂದರೆ, ನಿಮ್ಮ ಹಡಗ is not is not allowed to come to our coast. ನಮ್ಮ ನಮ್ಮ ದೇಶಕ್ಕೆ ನಿಮ್ಮ ಹಡಗ ಬರ್ಕೂಡ್ದು. We are closed for you people. Maybe maybe that was some other country, communist ಕಂಟ್ರಿನೋ ಯಾವುದೋ ಕಂಟ್ರಿ ಗೊತ್ತಿಲ್ಲ, ಬಟ್ they said no, ನಿಮ್ಮ ಶಿಪ್ಪು ನಮ್ಮ ದೇಶಕ್ಕೆ ಬರ್ಕೂಡ್ದು. These people, ಈ ಈ ಓ ಎಮರ್ಸ್ ಏನು ಏನು ಮಾಡಿದ್ರು ಅಂದರೆ, they were in need. ಅವ್ರಿಗೆ ಬೇರೆ ದೇಶಕ್ಕೆ ಹೋಗುವಷ್ಟು ಫ್ಯೂಲ್ ಇಲ್ಲ, ಬೇರೆ ದೇಶಕ್ಕೆ ಹೋಗುವಷ್ಟು ಅಗತ್ಯತೆ ಇಲ್ಲ. They have to go to this country ಅಂತ ಹೇಳಿ all that they did, the leaders there and all the O Mers that were there, ಅವರೆಲ್ಲರೂ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. They started praying. They said, Lord, this country is closed for us. ನಿಮ್ಮ ವಾಕ್ಯ ಹೇಳುತ್ತೇನೆಂದರೆ, ನೀವು ತೆರೆದ್ರೆ ಯಾರಿಗೂ ಮುಚ್ಚಲಿಕ್ಕೆ ಆಗಲ್ಲ, ನೀವು ಮುಚ್ಚಿದರೆ ಯಾರಿಗೂ ತೆರೀಲಿಕ್ಕೆ ಆಗಲ್ಲ. Perform a miracle ನಾವಂತ they started praying.
All that this people had, one assurance is God will change situation when we pray. ಹಾಗೆ ಅವ್ರು ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಏಳು ದಿವಸ ಪ್ರಾರ್ಥನೆ ಮಾಡಿದರು. ಏಳನೇ ದಿವಸ ಅವರಿಗೆ ಆ ಶಿಪ್ಪಲ್ಲಿ ಒಂದು ಮೆಸೇಜ್ ಬಂತೆಂದರೆ, "Our country is open, you can come into our country" ಅಂತ. ಭಾಳ ಆಶ್ಚರ್ಯ ಆಯಿತು ಎಲ್ಲರಿಗೆ. They were excited. ಏನಂದರೆ, God answered our prayers ಅಂತ. They were very excited and they went into the country. ಆ ದೇಶಕ್ಕೆ ಹೋಗಿ ಬೇಕಿದ್ದ ಫ್ಯೂಲ್, ಬೇಕಿದ್ದ ಎಲ್ಲ ಡೈಲಿ ಡೈಲಿ ನೀಡ್ಸಿಂದು ಸಾಮಗ್ರಿ, they bought everything and then they started questioning people. ಅವರು ಹೋಗಿ ಜನರ ಹತ್ರ ಮಾತಾಡುವಾಗ, ನಮ್ಮ ನಮಗೆ ಅಲೌಡ್ ಇರಲಿಲ್ಲ ಬರಲಿಕ್ಕೆ, ಹೇಗೆ all of a sudden it opened up ಅಂತ ಹೇಳಿದಾಗ, ಅಲ್ಲಿ ಜನರು ಹೇಳಿದ್ರಂದರೆ, in seven days God change the government of that country. Hallelujah. ಆ ದೇಶದ ಒಂದು ಅಧಿಕಾರವನ್ನೇ ಬದಲಾಯಿಸಿದ್ರು. Who can stand before our God? Who can stand before our God? No power, no demon, no government, no king, nobody. ನಮ್ಮ ದೇವರಲ್ಲಿ ಅಷ್ಟು ಶಕ್ತಿ ಇದೆ, ನಮ್ಮ ಪ್ರಾರ್ಥನೆಯಲ್ಲಿ ಅಷ್ಟು ಶಕ್ತಿ ಇದೆ ಪ್ರಿಯರೇ. ಇವತ್ತು ನಾನು ಎನ್ಕರೇಜ್ ಏನು ಮಾಡ್ತಾ ಇದ್ದೇನೆ ಅಂದರೆ, ನಿಮ್ಮ ಪ್ರಾರ್ಥನೆ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಪ್ರಾರ್ಥನೆ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾರೆ. ಎಷ್ಟೋ ಸಮಯ ಹೆಂಡತಿಯರು ಪ್ರಾರ್ಥನೆ ಮಾಡ್ತೀವಿ, ಫೋನ್ ಮಾಡ್ತಾರೆ, ನಮ್ಮ ಯಜಮಾನ್ರಿಗೆ ಹ್ಯಾಬಿಟ್ಸ್ ಇದೆ, ನಮ್ಮ ಯಜಮಾನರು ಸ ದೇವರ ಬಳಿಗೆ ಬಂದಿಲ್ಲ, ನನ್ನ ಮನೆಯವರು ದೇವರ ಬಳಿಗೆ ಬಂದಿಲ್ಲ, ಪ್ರಾರ್ಥನೆ ಮಾಡಿರಿ. ನಾನಿವತ್ತು ನಿಮಗೆ ಹೇಳುವುದೇನೆಂದರೆ, ನೀವು ಪ್ರಾರ್ಥನೆ ಮಾಡಿ ನಂಬಿದರೆ ಒಂದನ್ನು ನೆನಪಿಟ್ಕೊಳ್ರಿ ಅಂದರೆ, ನಿಮ್ಮ ಕುಟುಂಬದ ಸ್ಥಿತಿಗತಿಗಳನ್ನು ಬದಲಾಯಿಸುವ ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟೇ ಕೊಡ್ತಾರೆ. ಅದೇ ರೀತಿಯಲ್ಲಿ ನಾವು ಜೋನದ ವಿಷಯದಲ್ಲಿ ನಾವು ನೋಡ್ತೇವೆ. ದೇವರು ಯೋನಾಗೆ ಹೇಳಿದ್ರಂದೆ, ನಿನ್ನೆವೆ ಪಟ್ಟಣಕ್ಕೆ ಹೋಗಿ ಅಲ್ಲಿದ್ದ ಜನರಿಗೆ ನೀನು ಸುವಾರ್ತೆ ಸಾರಬೇಕು ಅಂತ. ಯೋನ ಏನು ಮಾಡಿದ? ನಿನ್ನೆವೆಗೆ ಹೋಗುವ ಬದಲಿ ಟಾರ್ಸಿಸ್ಗೆ ಹೋದ. ಅದೆಲ್ಲ ದೊಡ್ಡ ಕತೆ. ಕಡೆಗೇನಾಯಿತು? He went to he went to Nineveh. ಅದು ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ಕೊಳ್ಳುವ. Let's open our Bibles to the book of Jonah. ಜೋನಾದ ಪುಸ್ತಕಕ್ಕೆ ಬ ನಮ್ಮ ವಾಕ್ಯವನ್ನು ತೆರೆಯುವ. ಜೋನಾ ಚಾಪ್ಟರ್ ತ್ರೀ, ಮೂರನೇ ಅಧ್ಯಾಯ ಮೊದಲನೇ ವಚನದಿಂದ ನಾನು ಓದ್ತೇನೆ. The book of Jonah, chapter three, verse one. And the word of the Lord came unto Jonah the second time, saying, "Arise, go unto Nineveh, that great city, and preach unto it the preaching that I bid thee." So Jonah arose and went unto Nineveh according to the word of the Lord. Now Nineveh was an exceedingly great city of three days' journey. And Jonah began to enter into the city a day's journey. And he cried and said, "Yet forty days, and Nineveh shall be thrown, overthrown." So the people of Nineveh believed God and proclaimed a fast and put on a sackcloth from the greatest to them even to the least.
From the word, for word came unto the king of Nineveh, and he arose from his throne, and he laid his robe from him, and covered him with a sackcloth, and sat in ashes. And he caused it to be proclaimed and published through Nineveh by the decree of the king and his nobles, saying, Let neither man nor beast nor, nor herd nor flock taste anything. Let them not feed nor drink water. Uh, but let man and beast be covered with sackcloth and cry mightily unto God. And cry mightily unto God. Yeah, let them turn everyone from his evil way and from the violence that is in their hands. Who can tell if God can turn and repent and turn away from his furious anger that we perish not? And God saw their works, that they turned from the evil way, and God repented of the evil that he had said that he would do unto them, and he did it not. Hallelujah. And he did it not. ಇಲ್ಲಿ ನಾವು ನೋಡ್ತೇವೆ, ನಿನೆವೆ ಪಟ್ಟಣಕ್ಕೆ ದೇವರು ಕಲಿಸಿಕೊಟ್ಟ ಮಾತೇನೆಂದರೆ, ನಲ್ವತ್ತು ದಿವಸದಲ್ಲಿ ನಾನು ನಿನೆವೆ ಪಟ್ಟಣವನ್ನು ನಾಶ ಮಾಡ್ತಾನೆ. ಈ ಮಾತನ್ನು ಕೇಳಿದ ತಕ್ಷಣ ಪ್ರಿಯರೇ, they didn't prepare their missiles. They didn't prepare a mighty army. They didn't have plan A, plan B to go against God. ಅವರಿಗೆ ಒಂದೇ ಗೊತ್ತಿತ್ತೇನೆಂದರೆ, ನಾವು ಪ್ರಾರ್ಥನೆ ಮಾಡಿದರೆ, ನಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ನಾವು ಪ್ರಾರ್ಥನೆ ಮಾಡಿದರೆ, ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರು ನಮ್ಮ ಪ್ರಾರ್ಥನೆಯನ್ನು ಲಾಲಿಸಿ ನಮ್ಮ ದೇಶವನ್ನು ದೇವರು ಆರೋಗ್ಯ ಪಡಿಸ್ತಾರೆ ಅಂತ. They knew God will change this mind and He will change the situation of my country only if we pray. ಪ್ರಿಯರೇ, ಅವರು ಏನು ಮಾಡಿದರು? ಅರಸ ಏನು ಹೇಳಿದ? ಅವನು ಹೇಳಿದ, ಮನುಷ್ಯರಾಗಲಿ ಪಶು ಪಕ್ಷಿಯಾಗಲಿ ನರ ನರಜಾತಿದಲ್ಲಿ anything that is living, let it not taste food at all. And they fasted and they prayed, and the word of God says that God changed his mind. Hallelujah. Hallelujah. He changed the complete situation. ಅವರ ಮೇಲೆ ಬಂದದ್ದು ಸಂಗತಿ ಏನೆಂದರೆ, ಆ ದೇಶ ನಾಶವಾಗಿ ಹೋಗುತ್ತೆ. ಶೂಷನ್ ಪಟ್ಟಣದಲ್ಲಿ ಇರುವುದು ಒಂದು ತೀರ್ಪು ಏನಾಗಿತ್ತು ಅಂದರೆ, ಅಲ್ಲಿದ್ದು ಜನರಿಗೆ ಹಾಮಾನು ಮಾಡಿದ ಎಲ್ಲ ಆಲೋಚನೆದಿಂದ ಅವ್ರು ಸಂಪೂರ್ಣವಾಗಿ ನಾಶವಾಗಿ ಹೋಗ್ತಾರೆ ಅಂತ. ಪ್ರಿಯರೇ, ನೀವು ನಂಬಿದ ದೇವರು, ನಾನು ನಂಬಿದ ದೇವರು ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು. ಅಷ್ಟೇ ಅಲ್ಲ, ಸ್ಥಿತಿಗತಿಗಳನ್ನು ಬದಲಾಯಿಸುವ ದೇವರು. ಏನಾಯಿತು? ಶೂಷನ್ ಕೋಟೆದಲ್ಲಿ ಎಸ್ತರು ಅವಳ ಮೂ ಅವಳ ಜನರೆಲ್ಲರೂ ಪ್ರಾರ್ಥನೆ ಮಾಡಿದ ಮೇಲೆ ಅವ್ರಿಗೆ ದೊಡ್ಡ ಜಯ ಆಯಿತು. ಯಾವ ಗಲ್ಲು ಹಾಮಾನ್ ಮೊರ್ದಿಕಾಯಿಗೆ ಮಾಡಿ ಇಟ್ಟನೋ ಅದೇ ಗಲ್ಲಲ್ಲಿ ಹಾಮಾನ್ಗೆ ಹಾಕಬೇಕಾಯಿತು. ಪ್ರಿಯರೇ, God changes situation. God changes circumstances. We cry out to God, ದೇವರೇ ಹೇಗೆ ಮಾಡ್ತೀರಿ? God says, I have a wonderful plan. ನನ್ನ ಪ್ಲ್ಯಾನ್ ಎ ಎಂದಿಗೂ ಫೇಲ್ ಆಗಲ್ಲ. ನಾವು ನಮ್ಮ ದೇಶಗಳಲ್ಲಿ ನೋಡ್ತೇವೆ ಏನೆಂದರೆ, ಅವ್ರು ಯುದ್ಧಕ್ಕೆ ಹೋಗ್ಬೇಕಾದ್ರೆ plan A, plan B, plan C ಇರುತ್ತೆ. ಈ ಪ್ಲ್ಯಾನ್ ಮಿಸ್ ಆದರೆ ಈ ಪ್ಲ್ಯಾನ್ಗೆ ಹೋಗ್ತಾರೆ, ಈ ಪ್ಲ್ಯಾನ್ ವರ್ಕೌಟ್ ಆಗಿಲ್ಲ ಅಂದರೆ ಇನ್ನೊಂದು ಪ್ಲ್ಯಾನ್ಗೆ ಹೋಗ್ತಾರೆ. But the God that we believe has only one one plan, and that is A and amen. Hallelujah, hallelujah. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಎಷ್ಟೋ ಸಮಯ ಎಷ್ಟೋ ಸ್ಥಿತಿಗತಿಗಳು ಬಂತು. It was horrible for us to face. ಹೇಗಪ್ಪ ಇದನ್ನು ನಾವು ಫೇಸ್ ಮಾಡಬೇಕು? ಸ್ಥಿತಿಗತಿಗಳು ಬಂತು, ಜನರು ಬಂದರು, ಕಷ್ಟ ಸಂಕಟ ಬಂತು, ರೋಗ ಬಂತು, ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂತು, ಮಕ್ಕಳಿಗೆ ಅನಾರೋಗ ಬಂತು, ಎಲ್ಲ ಸುತ್ತು ಕಡೆಯಿಂದ ಪ್ರಾಬ್ಲಮ್ ಬಂದರೂ ಸಹ we rose up because my God is above every situation and every circumstance. ಇವತ್ತು ನಮಗೆ ಏನೊಂದು ಒಂದು ಹ್ಯಾಬಿಟ್ ಆಗಿಬಿಟ್ಟಿದೆ ಅಂದರೆ, any problem that we get, we first run to the phone and then to the throne. ಇಲ್ಲ ಪ್ರಿಯರೇ, let us go to the throne of God and say, ದೇವರೇ, this is my situation. I am trusting you to change my situation. I am going to fast and pray and seek your face. ಎಸ್ತರ್ಗೆ ಕೊಟ್ ಜಯ ಕೊಟ್ಟ ದೇವರು, ಅದೇ ರೀತಿಯಲ್ಲಿ ಯೋನನ್ಗೆ ಜಯ ಕೊಟ್ಟ ದೇವರು ನಮಗೂ ಜಯ ಕೊಡ್ತೀರಿ, ನಮ್ಮ ಸ್ಥಿತಿಗತಿಗಳನ್ನು ನೀವು ಬದಲಾಯಿಸ್ತೀರಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದರೆ you will be wonder struck at the way God works. ಇನ್ನೊಂದು ವಿಷಯ ನಾವು ದೇವರ ದೇವರ ವಾಕ್ಯದಲ್ಲಿ ನೋಡುವ, ಪ್ರಾರ್ಥನೆ ಏನು ಮಾಡ್ತದೆ ಅಂದರೆ ದೇವರ ಒಂದು ದೇವರ ಒಂದು ಪವರ್, ದೇವರ ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. Prayer releases the power of God. Prayer releases the power of God. ಎಲಿಯನ ಕತೆ ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ. ಆ ನಾಲ್ಕು ನೂರ ಬಾಲಿನ ಪ್ರವಾದಿಗಳು, four hundred prophets of Baal, they challenged Elijah. Elijah challenged them. In fact ಎಲಿಯಾ ಅವ್ರಿಗೆ ಒಂದು ಚಾಲೆಂಜ್ ಮಾಡ್ತಾನೆ ಅಂದರೆ, he brings the sacrifice, he puts it on the altar and he says, cry out to your God. ನಿಮ್ಮ ದೇವರನ್ನು ನೀವು ಕೂಗ್ಕೊಳ್ರಿ. ನಿಮ್ಮ ದೇವರು ಬಾಲು ನಿಜವಾದ ದೇವರಿದೆ ಅಂದರೆ ಪರಲೋಕದಿಂದ ಬೆಂಕಿ ಬಿದ್ದು ನೀವು ಇಟ್ಟ ಸ್ಯಾಕ್ರಿಫೈಸ್ ಮೇಲೆ ಅದು ಸುಟ್ಟಿ ಹೋಗಲಿ ಅಂತ he tells them to pray. ಆದರೆ ಏನೂ ಆಗಲ್ಲ. ಇವನೇನು ಮಾಡ್ತಾನೆ ಅದನ್ನು ನಾವು ಮೊದಲನೇ ಅರಸನ ಪುಸ್ತಕ ಹದಿನೆಂಟನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. And Elijah came unto all the people and said, How long halt ye between two points? If the Lord be God, follow him. But if Baal, then follow him. And the people answered him not a word. Then said Elijah unto the people, I, even I only, remain a prophet of the Lord, but Baal's prophet are four hundred and fifty men. four hundred and fifty men. Let them, let them therefore give us two bullocks, and let them choose one bullock for themselves, and cut it in pieces, for themselves and cut it in pieces and lay it on the wood and put on fire. And I will dress the other bullock and lay it on a wood and put no fire under it. Uh, uh, and call ye on the name of your gods, and I will call on the name of the Lord, the God that answereth that answereth by fire. Let him be God. And all the people answered and said, it is well spoken. ಇಲ್ಲಿ ಎಂಥ ಚಾಲೆಂಜ್ ಆಗ್ತಾನೆ ನೋಡಿ ಎಲಿಯ. ಅವ್ರಿಗೆ ಹೇಳ್ತಾರೆ, ನೀವು ಅದನ್ನೇ ಮಾಡ್ರಿ, ನಾನು ಅದನ್ನೇ ಮಾಡ್ತೇನೆ. ನಾವು ನೋಡುವ ಬೆಂಕಿ ಪರಲೋಕದಿಂದ ಬೆಂಕಿ ಬಂದು ಯಾವ್ದು ಯಾವ ಯಜ್ಞ ಮೇಲೆ ಬೀಳುತ್ತೆ. On which on which sacrifice does the fire of God come? ನಿಮ್ಮ ದೇವರು ಬಾಲ ದೇವರಿಂದ ಬರುತ್ತೇನೋ ಅಥವಾ ನನ್ನ ದೇವರು ಅಬ್ರಹಾಂ, ಈಸಾಕ, ಯಾಕೋಬನ ದೇವರಿಂದ ಬರುತ್ತೇನೋ? ಮುಂದೆ ಆ ವಚನ ಓದ್ಕೊಳ್ಳುವ. ಅದೇ ಅಧ್ಯಾಯದಲ್ಲಿ we will read that ಮೂವತ್ತಾರನೇ ವಚನ, ಮೊದಲನೇ ಅರಸ ಹದಿನೆಂಟನೇ ಅಧ್ಯಾಯ ಮೂವತ್ತಾರನೇ ವಚನ. And it came to pass at the time of the offering of the evening sacrifice Elijah, the prophet came near and said, Lord, God of Abraham, Isaac, and Israel, let it be known this day that thou art God in Israel, and that I am thy servant, and that I have done all these things at thy word. Hear me, O Lord, hear me, that this people may know that thou art the Lord God, and thou that thou hast turned their heart back again. Then the fire of the Lord fell and consumed the burnt sacrifice and the wood and the stones and um, the wood and the stones and the dust, and licked up the water that was in the trench. Hallelujah. Hallelujah. What a release of the power of God. What a release of the power of God when we pray. Hallelujah. ಪ್ರಿಯರೇ, ಇಲ್ಲಿ ಎಂಥ ಒಂದು ಸಿಚುವೇಶನಲ್ಲಿ ಅವನಿದ್ದಾನೆ ಅಂದರೆ ಅವರು ನಾಲ್ಕುನೂರು ಜನ. ಯಾವಾಗಲೂ ನೋಡ್ರಿ ನೀವು, you always see that the people who are against God are majority. ನಾವು minority, we are only one. ಎಲಿಯಾ ಒಬ್ಬನೇ. But God and Elijah was the majority. Because God was with Elijah, he had the majority. ಪ್ರಿಯರೇ, ಇವತ್ತು ನಿಮ್ಮ ಆಫೀಸಲ್ಲಿ ನಿಮ್ಮನ್ನು ಕಾರ್ನರ್ ಮಾಡ್ತಾ ಇರ್ಬೋದು, ನಿಮ್ಮ ಕುಟುಂಬದಲ್ಲಿ ನಿಮ್ಮನ್ನು ಕಾರ್ನರ್ ಮಾಡ್ತಾ ಇದ್ರು, ನಿಮ್ಮ ನೀವೆಲ್ಲಿ ಹೋಗ್ತೀರೋ ನಿಮ್ಮನ್ನು ಒಂಥರ ಮೂಲೆಯಲ್ಲಿ ಹಾಕಿ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇರ್ಬೋದು. ಅಯ್ಯೋ, ಇವರು ಕ್ರೈಸ್ತರನ್ನು ನಂಬಿದ್ದಾರೆ, ಇವರ ಫಾರಿನ್ ದೇವರನ್ನು ನಂಬಿದ್ದಾರೆ, ಇವರಿಗೆ ಕಾಸು ಕೊಡ್ತಾರೆ, ಅದಕ್ಕೆ ಇವರು ನಮ್ ಇವರು ನಂಬಿದ್ದಾರೆ. ಅದನ್ನೆಲ್ಲ ಬದಿಗೆ ಇಡ್ರಿ. When you pray, the power of God is released. Hallelujah. ನೀವು ಪ್ರಾರ್ಥನೆ ಮಾಡಿದಾಗ ದೇವರ ಬಲವಾದ ಒಂದು ಶಕ್ತಿ ಬಿಡುಗಡೆ ಆಗುತ್ತೆ. It works wonders. It works wonders. There is a miracle power when you pray. ಪ್ರಿಯರೇ, ನಮ್ಮ ಪ್ರಾರ್ಥನೆ ಅದು ಲೋ ಮಟ್ಟಿಗೆ ಅಲ್ಲ. ಇವತ್ತು ಒಂದು ನಮ್ಮ ಮೈಂಡ್ ಸೆಟ್ಟನ್ನು ಒಂದು ಚೇಂಜ್ ಮಾಡಬೇಕೇನೆಂದರೆ, oh, I am just praying for the sake of praying. ಓ, ಪ್ರಾರ್ಥನೆ ಮಾಡಬೇಕಲ್ಲ, ಬೆಳಿಗ್ಗೆ ಎದ್ದು ಒಂದು ಎರಡು ನಿಮಿಷ ಪ್ರಾರ್ಥನೆ ಮಾಡಿ ಕೆಲಸಕ್ಕೆ ಓಡೋದು, ಊಟ ಮಾಡೋಗೊಂದು ಪ್ರಾರ್ಥನೆ ಮಾಡೋದು, ರಾತ್ರಿ ಮಲಗೋಗೊಂದು ಪ್ರಾರ್ಥನೆ ಮಾಡೋದು. No, prayer is the greatest weapon. When we pray, we see the glory of God. When we pray, situations and circumstances are, are, are changed. When we pray, the power of God is released. It works wonders. It works wonders, ಪ್ರಿಯರೇ. ಇಷ್ಟಿಷ್ಟು ಸಾಕ್ಷಿಗಳು ನಾವು ಕೇಳ್ತಾ ಇದ್ದೇವೆ. ಸ್ಪೆಷಲಿ ಈ ದಿನಮಾನ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ ಏನೆಂದರೆ, God is moving so powerfully. When His people come together and they pray, God performs miracle. ಅದನ್ನು ಬಿಟ್ಟು ಕೊಟ್ಟು ಲೋ ಲೆವೆಲಲ್ಲಿ ನಾವು ಜೀವಿಸ್ಕೊಂಡು ಹೋದರೆ we will not see anything. ಏನಾಯಿತು ಇಲ್ಲಿ? ಅವನಿಷ್ಟು ಬೋಲ್ಡಾಗಿ ಹೇಳ್ತಾನೆ ಅಂದರೆ, yes, I am ready for that. ಆಮೇಲೆ ಅವ್ರು ಇಡೀ ದಿವಸ, ನಮಗೆ ಅದು ಕತೆ ಗೊತ್ತಿದೆ, whole day they prayed, they prayed, they cry they cried out to Baal. ಅವರ ಮೈ ಕೈ ಎಲ್ಲ ಜಜ್ಕೊಂಡ್ರು, they cut themselves. Nothing happened, nothing happened. But ನಾವು ಓದಿದ ವಚನವು ನಾವು ಕೇಳ್ಕೊಂಡೆ ಅಂದರೆ, when he said, God of Abraham, Isaac and Jacob, fire fell from heaven and there was a miracle. Hallelujah. Prayer releases the power of God. Hallelujah. ಪ್ರಿಯರೇ, ಇವತ್ತು ಮಟ್ಟಿಗೆ ಪ್ರಾರ್ಥನೆ ಬೋರಿಂಗ್ ಆಯಿತು. ಪ್ರಾರ್ಥನೆ ಮಾಡಬೇಕಲ್ಲಪ್ಪ, ಅಯ್ಯೋ ಇದೊಂದು ಪ್ರಾರ್ಥನೆ ನಮ್ಮಮ್ಮ ಬೈತಾರೆ, ಅಯ್ಯೋ ನಾನು ಪ್ರಾರ್ಥನೆ ಮಾಡಿದ್ರೆ ಪಾಸ್ಟ್ರು ಬೈತಾರೆ, ನಾನು ಪ್ರಾರ್ಥನೆ ಮಾಡದಿದ್ರೆ ನನಗೆ ನನ್ನ ಜನ ನನ್ನ ಬಗ್ಗೆ ಏನು ತಿಳ್ಕೊಳ್ತಾರೆ. ಮಾಡಲಿಕ್ಕೆ ಹೋಗಬೇಡ್ರಿ. It doesn't mean anything. ಪ್ರಾರ್ಥನೆ ಮಾಡೋದೇನಕ್ಕೆ? It's between man and God. It's between me and God. ಇವತ್ತು ನಮ್ಮ ಪ್ರಾರ್ಥನೆ ಜೀವಿತ ಹೇಗಿದೆ? ಎಂಥ ಶಕ್ತಿ ಇದೆ ರೀ ಪ್ರಿಯರೇ, ಎಂಥ ಶಕ್ತಿ ಇದೆ. Believe that, believe that and expect a miracle and see the power of God being released in every situation that you are in.